ತಾರತಮ್ಯ ಅಸಮಾನತೆ ಹೋಗಲಾಡಿಸಬೇಕು: ಜಿಬಿ ವಿನಯಕುಮಾರ್. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ಕಂಚಿಕೆರೆ, ಹಿರೇಮೇಗಳಗೇರಿ, ತೌಡೂರು, ಅರಸೀಕೆರೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾದ ಜಿಬಿ ವಿನಯಕುಮಾರ್ ಅವರು ಬೈಕ್ ರ್ಯಾಲಿ, ರೋಡ್ ಶೋ ಮೂಲಕ ಅಬ್ಬರದ ಪ್ರಚಾರ ಮಾಡಿದರು. ಪಕ್ಷೇತರ ಅಭ್ಯರ್ಥಿ ಜಿಬಿ ವಿನಯಕುಮಾರ್ ಮಾತನಾಡಿ, ದಾವಣಗೆರೆ ಲೋಕಸಭಾ ಚುನಾವಣೆ ಕೇವಲ ಎರಡು ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿದೆ. ಇಲ್ಲಿ ಎರಡೂ ಕುಟುಂಬಗಳು ಅಧಿಕಾರ, ಆಸ್ತಿ ಅನುಭವಿಸುತ್ತಿದ್ದಾರೆ. ಕೇವಲ ತಮ್ಮ ಆಸ್ತಿ ಉಳಿವಿಗಾಗಿ ರಾಜಕಾರಣ ಮಾಡುತ್ತಿದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಸರಿಯಾದ ಶಾಲಾ ಕಾಲೇಜುಗಳಿಲ್ಲ, ಉತ್ತಮ ಬೋಧನೆಯಿಲ್ಲ. ಪಟ್ಟಣದಲ್ಲಿರುವ ಮಕ್ಕಳಿಗೆ ಮಾತ್ರ ಗುಣಮಟ್ಟದ ಶಿಕ್ಷಣ ಸಿಗುತ್ತಿದೆ. ಪಟ್ಟಣದ ಶಿಕ್ಷಣಕ್ಕೂ ಹಳ್ಳಿಗಾಡಿನ ಶಿಕ್ಷಣಕ್ಕೂ ತಾರತಮ್ಯವಿದೆ. ಇದಕ್ಕೆ ಪರಿಹಾರವೆಂದರೆ ಶಿಕ್ಷಣದ ವ್ಯವಸ್ಥೆ ಸುಧಾರಿಸಬೇಕು, ಉದ್ಯೋಗದ ಅವಕಾಶಗಳನ್ನು ಸೃಷ್ಟಿಸಬೇಕು. ಈ ಸಾರಿ ಸಾಮಾಜಿಕ ನ್ಯಾಯ ಹಾಗೂ ಜಿಲ್ಲೆ ಅಭಿವೃದ್ಧಿಯಾಗಬೇಕಾದರೆ ಕ್ರಮ ಸಂಖ್ಯೆ 28 ನನ್ನ ಗುರುತಾದ ಗ್ಯಾಸ್ ಸಿಲಿಂಡರ್ಗೆ ಮತ ಹಾಕಿ ನನ್ನನ್ನು ಗೆಲ್ಲಿಸಿ ಅಭಿವೃದ್ಧಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು. ಇದಕ್ಕೂ ಮೊದಲು ತೌಡೂರು ಗ್ರಾಮದ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮತಯಾಚನೆ ಮಾಡಿದರು. ನಂತರ ತೌಡೂರು ಗ್ರಾಮದ ಊರ ಹೊರಗಿನ ಉಡಸಲಮ್ಮ ದೇವಸ್ಥಾನದಿಂದ ಗ್ರಾಮದವರೆಗೆ ವಿವಿಧ ವಾದ್ಯಗಳ ಮೂಲಕ ಪಟಾಕಿ ಸಿಡಿಸುತ್ತಾ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದರು. ಅರಸೀಕೆರೆ ಹೋಬಳಿಯ ಕಾರ್ಯಕರ್ತರು, ಸಾರ್ವಜನಿಕರು ಹಾಗೂ ಮುಖಂಡರು ಹಾಜರಿದ್ದರು. ನಮಸ್ಕಾರಗಳು. ಪ್ಲೀಸ್ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಶ್ರೀಮಂತರು ಯಾರು ರಾಜಕೀಯ ಪ್ರಬಲವಾಗಿರ್ತಾರಲ್ಲ ಅವರಿಗೆ ಅಪ್ಲೈ ಆಗಲ್ಲ. ಈ ತಾರತಮ್ಯ, ಈ ಅಸಮಾನತೆ ಏನಿದೆಯಲ್ಲ, ಇದು ಹಿಂಗೇ ಮುಂದುವರಿತದೆ. ನಮ್ಮಂತರು ಈ ಪಕ್ಷೇತರ ಅಭ್ಯರ್ಥಿಯ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ ಈ ಅಸಮಾನತೆ ಹಿಂಗೇ ಮುಂದುವರಿತದೆ. ಇವತ್ತು ಪಕ್ಷೇತರ ನಿಂತಿರೋದು ಸ್ವಾಭಿಮಾನದಿಂದ. ಅವ್ರು ಅನ್ಕೊಂಡ್ರು ಟಿಕೆಟ್ ತಪ್ಪಿಸಿದ್ರೆ ಎಲ್ಲರ ತರ ಇವ್ರು ಬಾಲ ಮುದುರ್ಕೊಂಡು ಮುಚ್ಕೊಂಡು ಮನೇಲಿ ಇರ್ತಾರೆ ಅಂತಂದು. ನಾನು ಹಂಗ್ ಮಾಡ್ಲಿಲ್ಲ. ನೆಕ್ಸ್ಟ್ ಡೇನೆ 15 ದಿನ ಪ್ರವಾಸ ಮಾಡಿ 200 ಹಳ್ಳಿಗೆ ಹೋದೆ. 200 ಹಳ್ಳಿನಲ್ಲೂ ಜನಜಾಗೃತಿ ಮಾಡಿ ಅವರ ಅಭಿಪ್ರಾಯನೂ ಕೇಳಿದೆ. ನಮ್ಮಂತರ್ ಏನ್ ಮಾಡ್ಬೇಕಪ್ಪ, ಟಿಕೆಟ್ ತಪ್ತು ಅಂತಂದ್ ಸುಮ್ನೆ ಹೋಗ್ಬಿಡ್ಬೇಕ ರಾಜಕಾರಣ ಬಿಟ್ಟು, ಇಲ್ಲ ಏನಾದ್ರು ಮಾಡ್ಬೇಕಂತ ಅಂದಾಗ ಎಲ್ಲಾ ಜನ ಹೇಳಿದ್ದು ಒಗ್ಗಟ್ಟಾಗಿ, ಇಲ್ಲ ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ನೀನು ಪಕ್ಷೇತರ ನಿಲ್ಲೇಬೇಕು ಅಂತಂದು ಹೇಳಿದ್ರು. ಪಕ್ಷೇತರ ನಿಲ್ತೀನಿ ಅಂತ ಅನೌನ್ಸು ಮಾಡಿದೆ. ಅನೌನ್ಸ್ ಮಾಡಿದ್ಮೇಲೆ ಜನಗಳಿಗೆ ಭಯ, ಜನಗಳಿಗೆ ಡೌಟ್, ಸಂದೇಹ. ಇಲ್ಲ, ಯಾಕಂದ್ರೆ ಕೊನೆಗಳಿಗೆ ತನಕ ಇವನು ಉಳಿಯಲ್ಲ, ಯಾಕಂದ್ರೆ ಯಾರು ಕೂಡ ಪಕ್ಷೇತರ ಅನ್ನೋರು ಈ ತರ ಗಟ್ಟಿಯಾಗಿ ನಿಂತಿಲ್ಲ, ಇವನು ಕೂಡ ವಾಪಸ್ ತಗೊಂಡ್ಬಿಡ್ತಾನೆ ನಾಮಪತ್ರ ಅಂತಂದು. 17ನೇ ತಾರೀಕು ನಾಮಪತ್ರ ಸಲ್ಲಿಸೋದಕ್ಕೆ ಒಂದು ಮೆರವಣಿಗೆ ಮೂಲಕ ಹೋದಾಗ ಅವತ್ತು 70ರಿಂದ 80% ಕ್ರೌಡ್ ಸ್ವಯಂ ಪ್ರೇರಿತವಾಗಿ ಸ್ವಾಭಿಮಾನಿ ಒಂದು ಕ್ರೌಡ್ ಏನಿತ್ತಲ್ಲ ಅವತ್ತು ಬಂತು. ಅದು ಕಾಂಗ್ರೆಸ್ಗೆ ಎಷ್ಟು ಜನ ಬಂದಿದ್ರು ಅದಕ್ಕಿಂತ ಜಾಸ್ತಿ ಅವತ್ತು ಕ್ರೌಡ್ ಬಂದಿತ್ತು ನಮ್ಮ ನಾಮಿನೇಷನ್ ಸಲ್ಸಕ್ ಹೋದಾಗ. ನನಗೆ ಅವತ್ತು ಅರಿವಾಗಿದ್ದೇನಪ್ಪ ಅಂತಂದ್ರೆ, ಇಲ್ಲ, ದಾವಣಗೆರೆನಲ್ಲಿ ಒಂದು ಸ್ವಾಭಿಮಾನಿ ಅಲೆ ಇದೆ. ಈ ಎರಡು ಕುಟುಂಬ ಏನಿದಾರಲ್ಲ ಅವರು ಬಹಳ ರಾಜಕೀಯ ಹಾಗೂ ಅಧಿಕಾರ ಆಸ್ತಿ ಅನುಭವಿಸಿದ್ದಾರೆ. ಮತ್ತೆ ಮತ್ತೆ ಅವ್ರಿಗೆ ಕೊಡೋದು ಜನಗಳಿಗೆ ಇಷ್ಟ ಇಲ್ಲ ಅನ್ನೋದು ಅವತ್ತು ನಮಗೆ ವ್ಯಕ್ತ ಆಯ್ತು. ಅವತ್ತೇ ನಾನು ನಿರ್ಧಾರ ಮಾಡಿದೆ, ಪ್ರಪಂಚದಲ್ಲಿ ಯಾವ ಶಕ್ತಿ ಬಂದ್ರೂ ಪರವಾಗಿಲ್ಲ, ನಾನು ಮಾತ್ರ ನಾಮಪತ್ರ ಯಾವ ಕಾರಣಕ್ಕೂ ಹಿಂದೆ ತೆಗಿಯಲ್ಲ ಅಂತಂದು. ಇವತ್ತು ನಾಮಪತ್ರ ಹಿಂದೆ ತೆಗೆದಂಗೆ ಇವತ್ತು ನಿಮ್ಮ ಮುಂದೆ ಒಬ್ಬ ಪಕ್ಷೇತರ ಸ್ವಾಭಿಮಾನಿ ಅಭ್ಯರ್ಥಿಯಾಗಿ ಬಂದಿದ್ದೀನಿ. ನಾನು ಆಯ್ಕೆ ಮಾಡಿದ್ದು ಜನಗಳನ್ನ. ನಾನೇನಾದ್ರೂ ಸ್ವಾರ್ಥಿಯಾಗಿದ್ರೆ MLA MLC ತಗೊಂಡು ಮನೆ ಕುತ್ಕೋಬೋದಾಗಿತ್ತು. ಸಂಧಾನ ಎಲ್ಲ ಆಯ್ತು, ಸಂಧಾನ ವಿಫಲನೂ ಆಯ್ತು. ಈಗಲೂ ಕೂಡ ಒತ್ತಡ ಇದೆ, ನೀನ್ ನ್ಯೂಟ್ರಲ್ ಆಗು ಅಂತಂದು, ನೀನ್ ನ್ಯೂಟ್ರಲ್ ಆಗಿ ಮನೆ ಕುತ್ಕೋ ಅಂತಂದು. ನಾನು ಆ ರೀತಿ ವ್ಯಕ್ತಿ ಅಲ್ಲ, ನ್ಯೂಟ್ರಲ್ ಆಗೋ ಚಾನ್ಸೇ ಇಲ್ಲ. ಬೆಳಗ್ಗೆಯಿಂದ ರಾತ್ರಿ ಹೋರಾಟ ಮಾಡ್ತಿರೋದು ಇಲ್ಲಿನ ಬಿಜೆಪಿ ಕ್ಯಾಂಡಿಡೇಟ್ ಮತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಬ್ಬರನ್ನು ಸೋಲಿಸಿ ಒಬ್ಬ ಸಾಮಾನ್ಯ ಯುವಕ ಪಾರ್ಲಿಮೆಂಟ್ ಹೋಗ್ಬೋದು ಅಂತ ತೋರ್ಸೋದಕ್ಕೆ ಇದು.